ಹಲೋ ಅಣ್ಣವ್ರೆ.
ಯಾರು, ನಾನಾ?
ಹ್ಞೂ ಅಣ್ಣವ್ರೆ, ನಿಮ್ಮನ್ನೇ ಕೂಗಿದ್ದು.
ಏನ್ ಹೇಳಪ್ಪ?
ಚೆನ್ನಾಗಿದ್ದೀರಾ ಅಣ್ಣವ್ರೆ?
ಉಕ್ಕಣಪ್ಪ, ಚೆನ್ನಾಗಿದ್ದೀನಿ.
ಊಟ ಆಯ್ತು ಅಣ್ಣವ್ರೆ?
ಉಕ್ಕಣಪ್ಪ, ಆಯ್ತು. ಯಾರಪ್ಪ ನೀನು?
ಮಕ್ಕಳೆಲ್ಲ ಚೆನ್ನಾಗವ್ರ ಅಣ್ಣವ್ರೆ?
ಮಕ್ಕಳು ಚೆನ್ನಾಗವ್ರೆ ಅಂತ ಕೇಳ್ತಾನಲ್ಲ, ಯಾರಪ್ಪ ಇವನು? ನನ್ನ ಹಳೆ ಹೆಂಡತಿ ಡವ್ ಇರ್ಬೋದಾ? ಅವಳ ಮಕ್ಕೆ ನಾವು ಬಿದ್ದಿರೋದೇ ಹೆಚ್ಚು, ಅವಳು ಡವೆಲ್ ಇರಲ್ಲ ಅನ್ಸುತ್ತೆ.
ಊಟ ಆಯ್ತು ಅಣ್ಣವ್ರೆ?
ಇವನ್ ಯಾರು ಕೊಂಗ್ ನನ್ ಮಗ, ಪದೇ ಪದೇ ಅದನ್ನೇ ಕೇಳ್ತಾನಲ್ಲ, ಮೆಂಟ್ಲ ಲೂಸ್ ಇರ್ಬೇಕು ಬಿಡು.
ಅಣ್ಣವ್ರೆ.
ಅಣ್ಣವ್ರೆ ಅಂತ ಬೇರೆ ರೆಸ್ಪೆಕ್ಟ್ ಬೇರೆ ಕೊಡ್ತವನೆ, ಮಾತಾಡ್ದಲ್ಲ ಅಂತೂ ಇರಕ್ಕಾಗಲ್ಲ. ಯಾರಿರ್ಬೋದು ಇವನು? ನೋಡಕ್ ಇವ್ ನಮ್ಮ ಮೂಲೆ ಮನೆ ಮಂಜಿದ್ದಂಗ ಅವನೇ, ಅವನೇನಾ?
ಅಣ್ಣವ್ರೆ, ಈ ಡ್ರೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿದ್ರು ಅಣ್ಣವ್ರೆ.
Thank you, thank you ಕಣಪ್ಪ. ಯಾರು ಅಂತ ಗೊತ್ತಾಗಲಿಲ್ಲ, ಒಂಚೂರು ಹೇಳಪ್ಪ ಸಾಕು. ಆಗ್ಲಿಂದ ತಲೆ ಕೆಡ್ಸ್ಕೊಂಡು 10 ನಿಮಿಷ ಕಣಪ್ಪ, ಕೂದಲು ಪದ್ಲೆಲ್ಲ ಉದ್ರೋಗ್ಬಿಡ್ತವೆ. ಪ್ಲೀಸ್ ಕಣಪ್ಪ, ಯಾರು ಅಂತ ಹೇಳಪ್ಪ ಸಾಕು.
ಬಡ್ಡಿ ಮಗ ಟೆನ್ಷನ್ ಆಗ್ಬಿಟ್ಟವನೆ, ಯಾರು ಅಂತ ಗೊತ್ತಿಲ್ದಲ್ಲ ಪೆಂಗ್ ನನ್ನ ಮಗ. ಇನ್ನೂ ಒಂದು 10 ನಿಮಿಷ ಆಟ ಆಡಿಸ್ತೀರು ನನ್ನ ಮಗ, ಹಿಂಗೆ ವರ್ಕ ಸತ್ತೋಗ್ಬಿಡ್ಲಿ. ಇದರಲ್ಲೊಂಥರ ಮಜಾ ಸಿಗುತ್ತೆ. ಸರಿ, ಬರ್ತೀನಿ ಅಣ್ಣವ್ರೆ, ಬಸ್ ಬರೋ ಟೈಮ್ ಆಯ್ತು.
ಲೋ ಮಗು, ನಿನ್ ಕೈ ಮುಗಿತೀನಿ ಕಣಪ್ಪ, ಯಾರು ಅಂತ ಹೇಳೋದು. ತಡ್ಕಣಕ್ ಆಗ್ತಿಲ್ಲ ಕಣ ಆಗ್ಲಿಂದವ, ಯಾರು ಯಾರು ಅಂತವ.
ಇಲ್ಲ ಅಣ್ಣವ್ರೆ, ಬಸ್ ಬರೋದು ಟೈಮ್ ಆಯ್ತು, ಬರ್ತೀನಿ ಅಣ್ಣವ್ರೆ.
ಎಲ್ಲಾರ ಹೋಗು, ಯಾರು ಅಂತ ಹೇಳೋಗ ಸಾಕದು. ತಲೆ ಕೆಟ್ಟೋಗ್ಬಿಡೈತೆ ಆಗ್ಲಿಂದ ಯೋಚನೆ ಮಾಡಿ ಮಾಡಿ ಮಾಡಿ. ನಾನು ಹೆಂಡತಿ ಬಿಟ್ಟೋದಾಗ್ಲೂ ಈ ಥರ ಯೋಚನೆ ಮಾಡಿಲ್ಲ ಕಣ. ಪ್ಲೀಸ್ ಕಣ, ಯಾರು ಅಂತ ಹೇಳೋಗ.
ಲೇಟ್ ಆಗೋರು ನನ್ನ ಹೆಂಡತಿ ಹೊಡಿತಾಳೆ ಅಣ್ಣವ್ರೆ, ಬರ್ತೀನಿ ಅಣ್ಣವ್ರೆ. ಅಣ್ಣವ್ರೆ, ಮತ್ತೆ ಹೇಳ್ತೀನಿ, ಬರ್ತೀನಿ, ಬಸ್ಸು ಟೈಮ್ ಆಯಿತು, ನಮ್ಮ ಹೆಂಗಸರು ಬೈತಾರೆ.
ಇವನು ಒಬ್ಬಂಗೆ ಹೆಂಗಸ್ರು, ನಮ್ಗಿಲ್ವಲ್ಲ. ನಾನು ಹೋಗ್ಬೇಕು ಕಣ, ಯಾರು ಅಂತ ಹೇಳೋಗ ಸಾಕದು.
ಅಣ್ಣವ್ರೆ, ನಿಮ್ಮ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿದೆ ಅಣ್ಣವ್ರೆ, ಎಲ್ಲಿ ಮಾಡಿಸ್ತೀರಾ ಅಣ್ಣವ್ರೆ ಕಟಿಂಗು?
ಇವನ್ ಯಾರ ಕೊಂಗ? ಯಾರು ಹೇಳು ಅಂದ್ರೆ ಕಟಿಂಗ್ ಚೆನ್ನಾಗೈತೆ ಅಂತ ಅವನೇ. ಅದಕ್ಕೆ ಅನ್ಸುತ್ತೆ ನಮ್ಮ ಹುಡುಗಿ ಬಿದ್ದಿರೋದು. ಏಯ್ ಸಿಕ್ಕಾಪಟ್ಟೆ ಸ್ಮಾರ್ಟ್ ಆಗಿದೆ ಕಣ, ಸ್ಮಾರ್ಟ್ ಆಗಿದೆ ಕಣ. ನೀನು ಅಷ್ಟೇ, ದುಡ್ಡು ಜಾಸ್ತಿ ಕೊಡು, ನಿಂಗೂ ಇದೇ ಥರ ಕಟಿಂಗ್ ಮಾಡ್ತಾರೆ.
ಮುಳ್ಳಂದಿದ್ದಂಗೆ ಹೋದೆ, ಏ ಸ್ಮಾರ್ಟ್ ಆಗೋನಂತ ಹಿಂಗೆ ಕನ್ಸೆಲ್ಲ ಕಾಣ್ತಾನೆ ಕಳ್ಳನ ಮಗ. ಲೇ, ಕಡೆ ಮನೆ ಪಂಕಜ ಬಿದ್ದಿರೋದು ಹೆಚ್ಚಲ್ಲಿ ಇವ್ ಮಕ್ಕಕ್ಕೆ. ಲೇ ಕಳ್ಳನ ಮಗನೇ, ಆ ಮೂತಿಗೆ ಡ್ರೀಮ್ ಬೇರೆ ಯಪ್ಪ. ಇನ್ನು ಈ ಕಣ್ಣಿಂದ ಇನ್ನು ಏನೆಲ್ಲ ನೋಡ್ಬೇಕಪ್ಪ ಯಪ್ಪ, ಇನ್ನೂ ಬದುಕಿದ್ದೀನಲ್ಲ ಇಂಥವೆಲ್ಲ ಕೇಳಿಸ್ಕೊಂಡು ನೋಡ್ಬಿಟ್ಟು. ಇಂಥದ್ದೆಲ್ಲ ನನ್ನಿಂದ ಮಾತ್ರ ತಡ್ಕೊಳಕ್ ಆಗೋದು ಅನ್ಸುತ್ತೆ. <laughs> ನೋಡ್ ಹೆಂಗ್ ನೋಡ್ತಾನೆ, ಕಳ್ ಕಳ್ ನೋಡ್ದಂಗೆ ನನ್ನೆಯ ಬಡ್ಡಿ ಮಗ.
ಸ್ಮಾರ್ಟ್ ಆಗಿದೆಯಾ ಅಂತ ಬೇರೆ ಹೇಳ್ತಾನೆ. ಬ್ರೋಕರ್ ಗಿಕ್ಕರ್ ಏನಾರು ಇರ್ಬೋದಾ? ಇವ್ರ ಮನೆ ಅಕ್ಕ ತಂಗಿ ಯಾರನ್ನಾರ ಕೊಡಕ್ ಗಿಡಕ್ಕೆ ಏನಾರು ಸ್ಕೆಚ್ ಆಗ್ತಿರ್ಬೋದಾ? ಇದ್ರು ಇರ್ಬೋದು. ಈ ಊರಲ್ಲಿ ನನ್ನಷ್ಟು ಚೆನ್ನಾಗಿರೋ ಇನ್ಯಾರು ಅವ್ರ ಮತ್ತೆ? ನಂಗೆ ಕೊಡದೆ ಇನ್ಯಾರು ಕೊಡ್ತಾರೆ ಮತ್ತೆ ಎಣ್ಣ ಅಲ್ವಾ? ಏ ಸ್ಮಾರ್ಟ್ ಕಳ, ಏನ್ ಅಂದವಾಗಿ ಹುಟ್ಬಿಟ್ಟೋ ನನ್ನ ಮಗ ನೀನು. ಐ ಏ ಸ್ಮಾರ್ಟ್ ಕಳ ನೀನಂತ. ಲೈ ಮಮ್ಮಿ, ಡ್ಯಾಡಿ, thank you, ಇಷ್ಟೊಂಥರ ಅಂದವಾಗಿ ಹುಟ್ಟಿಸ್ಬಿಡ್ತೀರ ನನ್ನ. Thank you daddy, thank you mummy.
ಬಡ್ಡಿ ಮಗ ಏನೋ ಕನ್ಸು ಬೇರೆ ಕಾಣ್ತಾನಲ್ಲ. ಅಣ್ಣವ್ರೇ, ಅಣ್ಣವ್ರೇ.
ಹಾ, ಹೇಳಪ್ಪ, ಕೇಳಿಸ್ತೈತೆ, ಹೇಳಪ್ಪ.
ಬಸ್ಸಿಗೆ ಟೈಮ್ ಆಯ್ತು ಅಣ್ಣವ್ರೆ, ಬರ್ತೀನಿ ಅಣ್ಣವ್ರೆ.
ಸ್ಮಾರ್ಟ್ ಆಗಿದ್ಯಾ ಅಂತ ಬೇರೆ ಹೇಳ್ಬಿಟ್ಟವನೆ, ಕಟಿಂಗ್ ಬೇರೆ ಚೆನ್ನಾಗೈತೆ ಅದನ್ನೇ ಹೇಳ್ಬಿಟ್ಟವನೆ. ಬಡ್ಡಿ ಮಗ ಬರ್ತೀನಿ ಅಂತವನಲ್ಲ ಈಗ.
ಬರ್ತೀನಿ ಅಣ್ಣವ್ರೆ, ಬಸ್ಸಿಗೆ ಟೈಮ್ ಆಯ್ತು, ನಮ್ಮ ಹೆಂಗಸರು ಬೈತಾರೆ ಅಣ್ಣವ್ರೆ, ಕಾಯ್ದಿರ್ತಾರೆ ಅಣ್ಣವ್ರೆ ನಂಗೋಸ್ಕರ.
ಈ ಮಕ ಮೆಚ್ಕೊಂಡಿದ್ ಫಿಗರ್ ಯಾವ್ದವ ಯಪ್ಪ.
ದೇವ್ರು ಕ್ರೂರಿಂದ ಗೊತ್ತಿತ್ತು ಈ ರೇಂಜ್ಗ. ಯಪ್ಪ, ಇಂಥ ನನ್ನ ಮಕ್ಳಿಗೆ ಮದುವೆ ಆಗಿ ಹೆಣ್ಣೆಲ್ಲ ಖಾಲಿ ಆಗ್ಬಿಟ್ಟಿರೋದು ಅನ್ಸುತ್ತೆ ಯಪ್ಪ.
ಅಣ್ಣವ್ರೆ, ನಿಮ್ಮ ನೋಡಿದ್ದು ಎಣ್ಣೆ ಅದ್ಭುತ ನೋಡ್ದಂಗಾಯ್ತು ಅಣ್ಣವ್ರೆ. ಬರ್ತೀನಿ ಅಣ್ಣವ್ರೆ, ಟೈಮ್ ಆಗುತ್ತೆ.
ಪ್ರೀತಿ, ವಿಶ್ವಾಸ, ಅಭಿಮಾನ ಹಿಂಗೆ ಇರಲಿ ಚಿನ್ನ. Thank you ಚಿನ್ನ, ಹೋಗ್ಬಾ. ಅದು ನಿನ್ನ ಹೆಂಡತಿನ ಕೇಳ್ದೆ ಅಂತ ಹೇಳು ಚಿನ್ನ.
ಹಾ, ನನ್ನ ಹೆಂಡ್ತಿನೇ ಕೇಳಿದೆ ಅಂತೀಯಾ? ಏಯ್ ಅಣ್ಣವ್ರೆ, ಅಣ್ಣವ್ರೆ ನಿತ್ಗೆ ಸರಿಯಾಗಿ ಕೂದಲಪ್ಪ ಗೂಟವಾ.